ನಮಸ್ಕಾರ ಸ್ನೇಹಿತರೆ. Banashankari ಅಮ್ಮನವರು ಅವರ ದೇವಸ್ಥಾನ ಯಾರಿಗೆ ಗೊತ್ತಿಲ್ಲ ಹೇಳಿ? ಆ ತಾಯಿ ಮನಸಾರೆ ಒಲಿದರೆ ನಮ್ಮ ಕಷ್ಟಗಳು ಮಂಜಿನಂತೆ ಕರಗುವುದರಲ್ಲಿ ಅನುಮಾನವೇ ಇಲ್ಲ. ಮೊದಲನೆಯದಾಗಿ ಅಮ್ಮನವರಿಗೆ ತುಂಬ ಇಷ್ಟವಾಗುವುದು ಅರಿಶಿಣ, ಕುಂಕುಮ, ಬಳೆ, ಹೂವು ಮತ್ತು ಸಿಹಿ ಪೊಂಗಲ್. ಇಷ್ಟು ಬಹುಮುಖ್ಯವಾಗಿ ಅಮ್ಮನವರಿಗೆ ಅರ್ಪಿಸಿದರೆ ಅಮ್ಮನ ಆಶೀರ್ವಾದ ಸಿಕ್ಕ ಹಾಗೆ ಅಂದುಕೊಳ್ಳಿ. ತದನಂತರ ಅಮ್ಮನವರಿಗೆ ನಮ್ಮ ಕಷ್ಟಗಳಿಗನುಸಾರವಾಗಿ ಹರಕೆಗಳನ್ನು ಕಟ್ಟಿಕೊಳ್ಳಬಹುದು. ಹರಕೆ ಕಟ್ಟುವ ವಿಧಾನ ಹೇಗೆಂದರೆ, ಒಂದು ಚಿಕ್ಕದಾದ ಬಿಳಿ ಬಟ್ಟೆಯನ್ನು ತೆಗೆದುಕೊಂಡು ಅರಿಶಿಣವನ್ನು ಹಚ್ಚಿ 11 ರು, 21 ರು, ಎಷ್ಟಾದರೂ ಬೆಸ ಸಂಖ್ಯೆಯಲ್ಲಿ ದುಡ್ಡನ್ನು ಇಟ್ಟು ಮಂಗಳವಾರ ಅಥವಾ ಶುಕ್ರವಾರ ಹರಕೆ ಕಟ್ಟಿದರೆ ತುಂಬ ಒಳ್ಳೆಯದು. ತದನಂತರ ಹರಕೆ ಬಟ್ಟೆಯನ್ನು 3 ಗಂಟುಗಳಿಂದ ಕಟ್ಟಿ ದೇವರ ಮನೆಯ ಮುಂದೆ ಪ್ರಾರ್ಥನೆ ಮಾಡುತ್ತಾ ನಿಮ್ಮ ಮನೆಯ ದೇವರಿಗೆ ಪ್ರಾರ್ಥಿಸಿ, ತದನಂತರ ಅಮ್ಮನವರಿಗೆ ಪ್ರಾರ್ಥಿಸಿ, ಹರಕೆ ಪೂರ್ಣಗೊಂಡರೆ ನಿಮ್ಮ ಕೈಯಲ್ಲಿ ಯಾವ ಸೇವೆ ಮಾಡಲು ಸಾಧ್ಯವೋ ಅದನ್ನು ಮನಸ್ಸಿನಲ್ಲಿ ಅಂದುಕೊಂಡು ಕಟ್ಟಿ ದೇವರ ಮನೆಯಲ್ಲಿಡಿ. ಸ್ನೇಹಿತರೆ, ಅಮ್ಮನವರಿಗೆ ಬಹು ಇಷ್ಟವಾದ ಒಂದು ವಿಷಯ ಅಂದರೆ ಮಡಲಕ್ಕಿ ನೀಡುವುದು. ಆ ತಾಯಿಗೆ ತುಂಬ ಸಂತೋಷ ಕೊಡುವ ವಿಷಯ ಇದೇ ಸ್ನೇಹಿತರೆ. ಅಮ್ಮನವರಿಗೆ ಮಡಲಕ್ಕಿ ಕಟ್ಟುವ ವಿಧಾನ ಹೇಗೆಂದರೆ, ಶುಕ್ರವಾರ ಅಥವಾ ಮಂಗಳವಾರ ಮಡಲಕ್ಕಿ ಕೊಟ್ಟರೆ ವಿಭಿನ್ನವಾದ ಫಲ ಸಿಗುತ್ತದೆ. ಮೊದಲಿಗೆ ಒಂದು ತಟ್ಟೆಯಲ್ಲಿ 5 ಪಾವು ಅಕ್ಕಿಯನ್ನು ಹಾಕಿ ಅಥವಾ 5 ಲೋಟ ಅಕ್ಕಿಯನ್ನು ಹಾಕಿ ಅಗಲವಾದ ಸಮನಾಗಿ ಹರಡಿ ಮೊದಲಿಗೆ ಅರಿಶಿಣ, ಕುಂಕುಮ, ಅರಿಶಿಣದ ಕೊಂಬು, 5 ಬಟ್ಟಲು ಅಡಿಕೆ, ಎಲೆ ಅಡಿಕೆ, ಬಾಳೆಹಣ್ಣು, ಹೂವು, ಬಳೆ, ಸೀರೆಯನ್ನು ಇಟ್ಟು 3 ಬಾರಿ ನಮಸ್ಕರಿಸಿ ತಾಯಿಗೆ ಅರ್ಪಿಸಬೇಕು. ಬಹು ಮುಖ್ಯವಾದ ವಿಷಯವೇನೆಂದರೆ ಅಮ್ಮನವರಿಗೆ ದೀಪವನ್ನು ಹಚ್ಚುವುದು. ಅದರಲ್ಲೂ ವಿಶೇಷವಾಗಿ ನಿಂಬೆಹಣ್ಣಿನ ದೀಪವನ್ನು ಹಚ್ಚುವುದು. ಅಮ್ಮನವರಿಗೆ ನಿಂಬೆಹಣ್ಣಿನ ದೀಪ ಹಚ್ಚುವ ವಿಧಾನ ಹೇಗೆಂದರೆ, ಈ ದೀಪವನ್ನು ಮಂಗಳವಾರ ಮತ್ತು ಶುಕ್ರವಾರ ಹಚ್ಚುತ್ತಾರೆ. ಏಕೆಂದರೆ ಅಮ್ಮನವರಿಗೆ ಪ್ರಿಯವಾದ ವಾರ ಮತ್ತು ಶಕ್ತಿಶಾಲಿ ಫಲಗಳನ್ನು ನೀಡುತ್ತದೆ. ಮೊದಲಿಗೆ ಒಂದು ಅಡಕೆ ತಟ್ಟೆಯನ್ನು ತೆಗೆದುಕೊಂಡು ನೀವು ಎಷ್ಟು ನಿಂಬೆಹಣ್ಣಿನ ದೀಪವನ್ನು ಹಚ್ಚುತ್ತೇವೆ ಎಂದು ಸಂಕಲ್ಪ ಮಾಡಿರುತ್ತೀರೋ ಅಷ್ಟು ನಿಂಬೆಹಣ್ಣುಗಳನ್ನು ತೊಳೆದು ಕತ್ತರಿಸಿ ರಸವನ್ನು ತೆಗೆದು ತಟ್ಟೆಯಲ್ಲಿ ಸುತ್ತಲೂ ಜೋಡಿಸಿ ಆ ನಿಂಬೆಹಣ್ಣಿನ ಹಣ್ಣಿಗೆ ತುಪ್ಪದ ಬತ್ತಿಗಳನ್ನು ಇಟ್ಟು ಅರಿಶಿಣ ಕುಂಕುಮವನ್ನು ಇಟ್ಟು ಹೂವನ್ನು ಇಟ್ಟು ಪೂಜೆ ಮಾಡಿ ಅಮ್ಮನವರಿಗೆ 5 ಸುತ್ತು ಬೆಳಗಿಸಬೇಕು. ಇಷ್ಟು ಮಾಡಿದರೆ ನಿಮ್ಮ ಮನಸ್ಸಿನಲ್ಲಿರುವ ಎಲ್ಲ ಇಷ್ಟಾರ್ಥಗಳು ನೆರವೇರುತ್ತವೆ.
ಈ ನಿಂಬೆಹಣ್ಣಿನ ದೀಪವನ್ನು 3 ವಾರಗಳಿಂದ ಹಿಡಿದು ನಿಮಗೆ ಎಷ್ಟು ವಾರಗಳು ದೀಪ ಹಚ್ಚಲು ಸಾಧ್ಯವೋ ಅಷ್ಟು ವಾರಗಳು ಹಚ್ಚಬಹುದು. ವಿಶೇಷವಾಗಿ ಆಷಾಢ ಮಾಸದಲ್ಲಿ ತುಂಬ ಉತ್ತಮವಾದ ಫಲಗಳನ್ನು ಪಡೆಯಬಹುದು. ಶ್ರೀ ಗುರು ರಾಘವೇಂದ್ರಾಯ ನಮಃ.